ಚೆಟ್ಟಳ್ಳಿಯ ಪುತ್ತರೀರ ಕುಟುಂಬಸ್ಥರು ಕೊಡವರ ಪ್ರತಿ ಹಬ್ಬವನ್ನು ಸಂಪ್ರದಾಯಬದ್ಧವಾಗಿ ಆಚರಿಸುತ್ತಾ ಬರುತ್ತಿದ್ದಾರೆ. ಮನೆತನದ ಮಂದಿ ಹಬ್ಬದ ದಿನ ತಮ್ಮ ಐನು ಮನೆಯಲ್ಲಿ ಒಟ್ಟುಗೂಡಿ ಹಿರಿಯರ ಆಶೀರ್ವಾದ ಪಡೆದು ಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಗುರುವಾರ ಪುತ್ತರಿ ಹಬ್ಬವನ್ನು ಐನು ಮನೆಯಲ್ಲಿ ವಿಧಿಬದ್ಧವಾಗಿ ಆಚರಿಸಲಾಯಿತು. ರಾತ್ರಿ ನಿಗದಿತ ಎಂಟು ಗಂಟೆ ನಲವತ್ತು ನಿಮಿಷಕ್ಕೆ ಮನೆಯವರೆಲ್ಲ ಸೇರಿ ನೆರೆ ಕಟ್ಟಿದ ಬಳಿಕ ಫಲಹಾರ ಸೇವಿಸಿದರು. ಬಳಿಕ ದುಡಿಕೊಟ್ಟು ಪಾಟು ಹಾಗೂ ಬಾಳೋಪಾಟಿನೊಂದಿಗೆ ಗದ್ದೆಗೆ ತೆರಳಲಾಯಿತು. ಶ್ರೀ ಇಗ್ಗುತಪ್ಪ, ಬೈತೂರಪ್ಪ, ಪಾಲೂರಪ್ಪ ಮತ್ತಿತರ ದೇವರನ್ನು ಪ್ರಾರ್ಥಿಸಿ ರಾತ್ರಿ ಒಂಬತ್ತು ನಲವತ್ತಕ್ಕೆ ಹಿರಿಯರು ಗದ್ದೆಯಿಂದ ಕದಿರು ಕೊಯ್ದರು.
ಕೊಯ್ಯೋಲ ಇಗ್ಗುತಪ್ಪಣ್ಣ ಕಟ್ಟು ಪ್ರಕಾರ ಆನ ಪೋಲೆ ಕಟ್ಟನ ಪೊಳ್ಚಿತೆ ಬಯಲ್ ಕೊಯ್ಯೋಲ. ಇಗ್ಗುತಪ್ಪಣ್ಣ ಕಟ್ಟು ಪ್ರಕಾರ ಆನೆ ಪೋಲೆ ಕಟ್ಟನ ಕಳಿ ಕಳಿ ನಟ್ಟನ ಪೊಲಿ ಪೊಲಿ ಇಂದು ಕೊಯ್ಯೋದ ಅನಕ ಪೊಟ್ಟಾಡು ಬೋಡಿ.
ಬಳಿಕ ಮನೆಯವರು ಕೊಯ್ದ ಕದಿರನ್ನು ತಮ್ಮ ಮನೆಗಳಿಗೆ ಕೊಂಡೊಯ್ದರು. ಕುಟುಂಬದ ಹಿರಿಯರಾದ ಗಣೇಶ್ ಭೀಮಯ್ಯ ಪುತ್ತರಿ ಹಬ್ಬವು ಸರ್ವರಿಗೂ ಒಳಿತು ಮಾಡಲಿ ಎಂದು ಪ್ರಾರ್ಥಿಸಿದರು. ನಂತರ ಮನೆಯವರು ದೇವನೆಲೆಯಲ್ಲಿ ಮೀದಿ ನೀರಿಟ್ಟು ರಾತ್ರಿ ಹತ್ತು ಮೂವತ್ತಕ್ಕೆ ಸಾಮೂಹಿಕ ಭೋಜನದಲ್ಲಿ ಪಾಲ್ಗೊಂಡರು.